ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಏನು ರೆಸಿಪಿ ಮಾಡ್ತಾ ಇರೋದು ಅಂದರೆ ಚಿಕನ್ ಪಲಾವ್, ಅದು ಹೋಟೆಲ್ ಸ್ಟೈಲಲ್ಲಿ. ಇದಕ್ಕೆ ಏನೇನು ಬೇಕು ಪದಾರ್ಥ ಅನ್ನೋದನ್ನು ನೋಡ್ಕೊಂಡು ಬರೋದ ಬನ್ನಿ. ಆದರೆ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಅದಕ್ಕೆ ಏನೇನು ಬೇಕು ಮಸಾಲೆ ಅಂತ ನೋಡೋಣ. ಫ್ರೆಂಡ್ಸ್, ಹೋಟೆಲ್ ಸ್ಟೈಲಲ್ಲಿ ಪಲಾವು, ಅದಕ್ಕೆ ಬೇಕಾಗಿರುವಂಥದ್ದು ಫಸ್ಟು ರುಬ್ಬೋದಕ್ಕೆ ಏನೇನು ಬೇಕು ಅನ್ನೋದು ನೋಡೋಣ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ. ಇನ್ನು ಒಗ್ಗರಣೆಗೆ ಪಲಾವ್ ಎಲೆ, ಅನಾನಸು ಹೂವು, ಮರಾಠಿ ಮೊಗ್ಗು, ಆಮೇಲೆ ಬ್ಲಾಕ್ ಏಲಕ್ಕಿ, ನಿಂಬೆಹಣ್ಣು ರಸ, ಈರುಳ್ಳಿ, ಟೊಮೊಟೊ, ಒಂದು ಪಾವು ಅಕ್ಕಿ, ಒಂದು ಪಾವು ಅಕ್ಕಿಗೆ ಒಂದು ಚೊಂಬು ನೀರು. ಅದನ್ನು ನಾನು ತೋರಿಸ್ತೀನಿ. ಈಗ ಫಸ್ಟು ಇದನ್ನು ನಾವು ರುಬ್ಕೊಬಂದ್ಬಿಡೋಣ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಎಣ್ಣೆ ತುಪ್ಪ ಹಾಕಿದ್ದೀನಿ. ಇವಾಗ ನಾವು ಮಸಾಲೆ ಹೇಳಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ ಅದು ಹಾಕ್ತಾಯಿದ್ದೀನಿ. ಆಮೇಲೆ ಪಲಾವ್ ಎಲೆ, ಆಮೇಲೆ ಈರುಳ್ಳಿ. ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಚಿಕನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕತ್ತಾ ಇದ್ದೀನಿ. ಇದು ಚೆನ್ನಾಗಿ ನೀರು ಬಿಡಬೇಕು, ಅಲ್ಲಿ ಗಂಟ ಸ್ವಲ್ಪ ಬೇಯಲಿ. ಫ್ರೆಂಡ್ಸ್, ಎಲ್ಲ ಚಿಕನ್ಗೆ ಎಣ್ಣೆ ಬಿಟ್ಟಿದೆ ನೋಡಿ ಇಲ್ಲೆಲ್ಲ. ಇವಾಗ ಇದಕ್ಕೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕೋಬೇಕು. ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ಎಲ್ಲ ಎಣ್ಣೆ ಬಿಟ್ಟಿದೆ. ಇವಾಗ ನಾನು ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಫ್ರೆಂಡ್ಸ್, ಎಲ್ಲ ಎಣ್ಣೆ ಬಿಟ್ಟಿದೆ ಮಸಾಲೆ ಹಾಕಿದ್ಮೇಲೆ. ಇವಾಗ ನಾನು ಒಂದು ಚೊಂಬು ನೀರು ಅಂತ ಹೇಳಿದ್ದೆ. ಒಂದು ಪಾವು ಅಕ್ಕಿಗೆ ಒಂದು ಚೊಂಬು ನೀರು ನೋಡಿ ಇಲ್ಲಿ ಹಾಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಒಂದು ಮಳ್ಳು ಬರಬೇಕು, ಮಳ್ಳು ಬರಲಿ. ಫ್ರೆಂಡ್ಸ್, ನಾವು ನೀರು ಹಾಕಿ ಎಲ್ಲ ಇದು ಮಾಡಿದ್ದು ಬೆಂದಿದೆ. ಇವಾಗ ನಾನು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡಿ ಟೇಸ್ಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗೆಲ್ಲ ಮಳ್ಳು ಬಂದಿದೆ. ಈಗ ನಾನು ಮುಚ್ಚಳ ಮುಚ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿದ್ದೀನಿ. ಒಂದೆರಡು ವಿಷಲ್ ಕೂಗಬೇಕು. ಇದು ಕೂಗಿದ್ಮೇಲೆ ಹೇಗಾಗಿದೆ ಅಂತ ನೋಡೋದು. ಫ್ರೆಂಡ್ಸ್, ಬನ್ನಿ ಹೇಗಾಗಿದೆ ಅಂತ ನೋಡೋಣ. ಫ್ರೆಂಡ್ಸ್ ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ, ರೂಢಿಯಾಗಿದೆ. ಸೇಮ್ ಇದು ಹೋಟೆಲ್ ಸ್ಟೈಲಲ್ಲಿ ಇರೋದು ಇದು. ಒಂದು ಸತ ಟ್ರೈ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ನಿಮ್ಮಿಂದ ನಾನು, ಓಕೆನಾ ಫ್ರೆಂಡ್ಸ್?